ಚಿತ್ರದುರ್ಗದ ಸುಣ್ಣದ ಗುಮ್ಮಿಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಬೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಚಿತ್ರದುರ್ಗ ನಗರದ ಜೋಗಿಮಟ್ಟಿ ರಸ್ತೆಯ ಸುಣ್ಣದ ಗುಮ್ಮಿಯಲ್ಲಿ ಕೆಲ ಕುಟುಂಬಗಳು ಹಲವಾರು ವರ್ಷಗಳಿಂದ ಸುಣ್ಣ ಸುಟ್ಟು ಮಾರಾಟ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಇದರಿಂದ ಬರುವ ಹೊಗೆಯಿಂದ ಅಕ್ಕಪಕ್ಕದ ಕೆಲ ವಾರ್ಡ್ನ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗುತ್ತಿದ್ದಾಗಿ ಮಾಹಿತಿ ಪಡೆದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಸೋಮವಾರ ಮಧ್ಯಾಹ್ನ 3 ಗಂಟೆ ವೇಳೆ ಸುಣ್ಣದ ಗುಮ್ಮಿಗೆ ನಗರಸಭೆ ಅಧ್ಯಕ್ಷರು, ತಹಶೀಲ್ದಾರ್ ಹಾಗೂ ಇಲಾಖೆ ಅಧಿಕಾರಿಗಳ ಜೊತೆ ಮತ್ತು ವಾರ್ಡ್ನ ಸದಸ್ಯರ ಜೊತೆ ಬೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಸ್ಥಳೀಯ ಜನರ ಬಳಿ ಈ ಕುರಿತು ಮಾಹಿತಿಯನ್ನು ಪಡೆದಿದ್ದು ಇದಕ್ಕೆ ಪರಿಹಾರ ಒದಗಿಸುವ ಭರವಸೆ ಕೂಡ ನೀಡಿದ್ದಾರೆ. ಇನ್ನು ಇದೇ ವೇಳೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು, ಸುಣ್ಣದ ಗುಮ್ಮಿಯಿಂದ ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗುತ್ತಿದ್ದ ಬಗ್ಗೆ ಪರಿಶೀಲನೆ ನಡೆಸಿದ್ದೇನೆ. ಈ ಬಗ್ಗೆ ಸುಣ್ಣ ಸುಡುವ ಕುಟುಂಬಕ್ಕೂ ಕೂಡ ಗೊತ್ತಿದ್ದು ಇಲ್ಲಿಂದ ಸ್ಥಳಾಂತರಕ್ಕೆ ಸಿದ್ಧರಿದ್ದಾರೆ. ಇದಕ್ಕಾಗಿ ಈಗಾಗಲೇ ಜಾಗ ಗುರುತಿಸುವ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಇದರಿಂದ ಎಲ್ಲರ ಸಮಸ್ಯೆ ಬಗೆಹರಿಯಲಿದೆ. ಇನ್ನು ಚಿತ್ರದುರ್ಗ ಹೊರವಲಯದ ಕುಂಚಿಗನಾಳ್ ಗ್ರಾಮದ ಬಳಿ ಇವರಿಗಾಗಿ ಸ್ಥಳವನ್ನು ಈಗಾಗಲೇ ಗುರುತಿಸಿದ್ದು 2-3 ದಿನಗಳಲ್ಲಿ ಇವರನ್ನು ಸ್ಥಳಾಂತರ ಕಾರ್ಯ ಆರಂಭವಾಗಲಿದೆ ಎಂದು ಕೆ ಸಿ ವೀರೇಂದ್ರ ಪಪ್ಪಿ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುನೀತಾ ರಾಘವೇಂದ್ರ, ತಹಶೀಲ್ದಾರ್ ನಾಗವೇಣಿ, ವಾರ್ಡ್ನ ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಇದು ಸುಣ್ಣ ಸುಟ್ಟಿ ಹೊಗೆ ಬರುತ್ತಂತೇಳಿ ಜನ ಸಮಸ್ಯೆ ಭಾಳ ಹೇಳ್ಕೊಂತಾರೆ. ಅಂದರೆ ಆಗಲ್ಲ ಅವ್ರ ಕೈಲಿ ಸುಣ್ಣದ ವಾಸನೆ ಕುಡಿಯೋಕ್ಕೆ, ಮತ್ತು ಭಾಳ ಹೊಗೆ ಬರುತ್ತೆ ಅಂತೇಳಿ ಒಂದು ಮ್ಯಾಟ್ರು.
ಈಗ ಅವರು ಶಿಫ್ಟ್ ಆಗಕ್ಕೂ ರೆಡಿ ಇದ್ದಾರೆ. ಅವ್ರೇನ್ ನಾವು ಶಿಫ್ಟ್ ಆಗಲ್ಲ ಅಂತಾನು ಹೇಳ್ತಾ ಇಲ್ಲ. ಅವ್ರು ಶಿಫ್ಟ್ ಆಗಕ್ಕೂ ರೆಡಿ ಇದ್ದಾರೆ. ಅವ್ರಿಗೂ ಅರ್ಥ ಆಗ್ತಾ ಇದೆ ಇದು ಸಮಸ್ಯೆ ಇದೆ, ನಾವು ಶಿಫ್ಟ್ ಆಗಕ್ಕೆ ರೆಡಿ ಇದೀವಿ ಅಂತ. ಈಗ ಅವ್ರಿಗೆ ಜಾಗ ನಾವು ತೋರಿಸ್ಬೇಕಾಗತ್ತೆ. ಜಾಗ ಈಗ ಶಿಫ್ಟ್ ಮಾಡಿಸ್ತೀವಿ.
ಇನ್ನೊಂದು ವಾರದಲ್ಲಿ ಆಗುತ್ತೆ ಬಿಡಮ್ಮ. ಇನ್ನೊಂದು ವಾರದಲ್ಲಿ ಆಗುತ್ತೆ ಬಿಡಕ್ಕ.
ಈಗ ಅವರು ಕೂಡ ಅದಕ್ಕೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವ್ರು ಹೇಳಿದ್ರೆ, ನೇರವಾಗಿ ಹೇಳಿದ್ರೆ.
ಅವರು ಹೇಳಿದ್ದಾರೆ.
ನಿಲ್ಲುತ್ತೆ ಬಿಡು.
ಅವ್ರದ್ದು ಸಾಕಾಗತ್ತೆ.
ನಿಲ್ಲುತ್ತೆ.
ನಿಮ್ಮ ಮಾತು ಮೀರಿ ಅವ್ರು ಏನನ ಬೆಂಕಿ ಹಚ್ಚಿದ್ರು ನಾವು ನೀರ್ ತಂದು ಇದು ಟ್ಯಾಂಕರ್ ತಂದು ನೀರು ಹೊಡೆದು.
ಈಗ ನೀವ್ ಯಾರು ಒಬ್ರಿಗೊಬ್ರು ಕಾನೂನು ಕೈ ತಗೊಳ್ಳೋದಕ್ಕೆ ಹೋಗ್ಬೇಡ್ರಿ, ಅದು ನೆಸೆಸಿಟಿ ಇಲ್ಲ.
ಅದಕ್ಕೋಸ್ಕರ ನಿಮಗೆ
ಈಗ ನೋಡ್ರಿ, 35 ವರ್ಷನೋ 30 ವರ್ಷದಿಂದ ಅದು ನಡ್ಕೊಂಡ್ ಬರ್ತಿರೋದ್ನ ಈಗ ಒಂದಿನ ಎರಡು ದಿನ ನೀವು ಇನ್ನು ಇಷ್ಟು ವರ್ಷನೇ ಆಗಿದೆ, ಇನ್ನು ಒಂದಿನ ಎರಡು ದಿನ ನೀವು ವೆಯ್ಟ್ ಮಾಡಿ ಅದ್ರೊಳಗಡೆ ಅದಾಗತ್ತೆ.
ಒಂದ್ ಎರಡು ಬಿಡಕ್ಕ.
ಯಾಕೆ ಅಂದ್ರೆ ಈಗ ಯಾವುದೇ ಒಂದು ಬಾಡಿಗೆ ಮನೆ ಶಿಫ್ಟ್ ಮಾಡ್ಬೇಕಂದ್ರೆ 2 ದಿನ ಬೇಕೇನ್ರಮ್ಮ? ಮತ್ತೆ ಅವ್ರು ಇಷ್ಟು ವರ್ಷದಿಂದ ಮಾಡ್ಕೊಂಬಂದಿರೋ ಅವ್ರಿಗೂ ಒಂದು ಟೈಮ್ ಬೇಕಾಗ್ತದೆ. ಅಷ್ಟರೊಳಗೆ ನಾವು ಜಾಗ ಆಲ್ರೆಡಿ ಜಾಗ ಗುರುತಿಸಿದ್ದಾರೆ. ಆ ಜಾಗಕ್ಕೆ ಅವ್ರು ಶಿಫ್ಟ್ ಮಾಡೋದು ಹೆಂಗೆ ಅಂತ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಜಾಗ ತೋರಿಸಿ ಶಿಫ್ಟಿಂಗ್ ಕೆಲಸ ಮಾಡಿಸ್ತೀವಿ.
ಸರ್, ಇದು ಬಹಳ ಸತಿ ಹಂಗೆ ಆಗ್ಬಿಡೈತೆ, ಸ್ವಲ್ಪ ನೋಡಿ.
ಮತ್ತೆ ಮತ್ತೆ ಇನ್ನೇನು ಆಗಲ್ರಮ್ಮ, ಹಳೇದು.
ಇಲ್ಲ ಬಿಡಮ್ಮ, ಇಲ್ಲ ಬಿಡ, ಹಳೇದ್ ಬಿಡ್ರಿ.
ಅಕ್ಕ, ಹಳೇದ್ರದ್ದು ನಾನು ಮಾತಾಡಲ್ಲ.
ಇಲ್ಲ, ಹಳೇದ್ ಬಿಡಮ್ಮ, ಹಳೇದ್ ಬಿಡಮ್ಮ.
ಅಲ್ಲ ಸರ್, ಅಲ್ಲ, ಹಳೇದಂದ್ರೆ ಬೇಸತ್ತಿರೋದಕ್ಕೆ ಹೇಳ್ತಿರೋದು ರಾಜು, ಎಲ್ಲರಿಗೂ ಕೊಟ್ಟು ಬೇಸತ್ತಿರೋದಕ್ಕೆ ಹೇಳ್ತಿರೋದು.
ಹಳೇದು ಬೇಡ.
ಈಗ ಮಾಡ್ಕೊಡ್ತಾರೆ ಬಿಡ್ರಿ.
ಹಾಂ.
ಅಣ್ಣ, ಹಳೇದ್ರದ್ದು ಬೇಡ.
ಬೇಡ.
ಹಳೇದ್ ಏನನ ಆಗಿದ್ರೆ ಅದು ಬೇಡ, ಈಗಿಂದಷ್ಟೇ ನಾವು ಮಾತಾಡೋಣ ಸರ್. ಈಗ ಇಲ್ಲಿ ಸಾರ್ವಜನಿಕರಿಗೆ ಸುಮಾರು 2-3 ವಾರ್ಡಿನ ಸಾರ್ವಜನಿಕರಿಗೆ ಇದು ತೊಂದರೆ ಆಗ್ತಾ ಇದೆ. ಆ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಈ ಸುಣ್ಣ ಸುಡ್ತಿರೋರು ಫ್ಯಾಮಿಲಿಗಳಿಗೂ ಕೂಡ ಅದು ಅರ್ಥ ಇದೆ, ಅರ್ಥ ಆಗಿದೆ, ಅವ್ರಿಗೂ ಗೊತ್ತಿದೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ. ಅವರು ಕೂಡ ಇಲ್ಲಿಂದ ನಾವು ಸ್ಥಳಾಂತರಗೊಳ್ಳೋದಕ್ಕೆ ಅವ್ರು ರೆಡಿ ಇದ್ದಾರೆ. ಅವ್ರಿಗೀಗ ನಮ್ಮ ಜಿಲ್ಲಾಡಳಿತ, ನಮ್ಮ ತಾಲೂಕು ಆಡಳಿತ ಈಗ ಒಂದು ಜಾಗವನ್ನು ನಾವೀಗ ಗುರುತಿಸುವಂಥ ಕೆಲಸ ಮಾಡ್ತೀವಿ. ಮಾಡಿ ಇಲ್ಲಿಂದ ಅವ್ರಿಗೆ ಸ್ಥಳಾಂತರ ಅಲ್ಲಿಗೆ ಗೊಳಿಸ್ತೀವಿ. ಅವ್ರದ್ದು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಲೋಕಲಲ್ಲಿ ಜನದ್ದು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗೋಂಥ ಕೆಲಸ ಆಗುತ್ತೆ ಸರ್. ಈಗ ಅವರಿಗೆ ನಾವು ಟೈಮ್ ಕೇಳಿದ್ವಿ 3-4 ದಿನ ಅಂತ. ಆದಷ್ಟು 2-3 ದಿನದ ಒಳಗಡೆನೆ ಮುಗಿಸ್ಬೇಕು ಅಂತ ನಾನು ಕೂಡ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈಗ ನಮ್ಮ ಜಾಗ ಮಾರ್ಕ್ ಮಾಡುವಂಥ ಕೆಲಸ ಇವತ್ತು ಸಂಜೆ ಒಳಗಡೆ ಮುಗಿಯುತ್ತೆ. ಜಾಗ ಒನ್ಸ್ ಮಾರ್ಕ್ ಆದರೆ ನಾಳೆ ಅಥವಾ ನಾಡದಿಂದ ಶಿಫ್ಟಿಂಗ್ ಕೆಲಸ ಶುರು ಮಾಡ್ತೀವಿ. ಅದರ ಮಾಹಿತಿನೇ, ಆ ಮಾಹಿತಿಯನ್ನು ಅದನ್ನು ರೆಕಾರ್ಡ್ಸ್ನ ರೆಡಿ ಮಾಡಿ ಅದೇ ಜಾಗಕ್ಕೆ ಶಿಫ್ಟ್ ಮಾಡುವಂಥ ಕೆಲಸನೇ ಮಾಡೋದು ಅಂತ ನಾವೀಗ ನಮ್ಮಲ್ಲಿ ಇಂಟರ್ನಲ್ ಫಸ್ಟ್ ಡಿಸ್ಕಷನ್ ಚರ್ಚೆ ಆಗಿದೆ. ಈಗ ಅದೇ ಜಾಗಕ್ಕೆ ಆದಷ್ಟು ಶಿಫ್ಟ್ ಮಾಡುತ್ತೆ, ಕುಂಚಿಕ್ನಾಳ್ ಹತ್ರ ಶಿಫ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ.